ಈ ಗಾಡಿ ತಗೊಂಡ, ನಮ್ಮ ಉಳ್ಳಾಗಡ್ಡಿ ಕ್ಯಾಂಟರ್ ಗಾಡಿ ತಗೊಂಡು ಯಶವಂತಪುರ್ ಮಾರ್ಕೆಟ್ ಬೆಂಗಳೂರವರೆಗೆ ಬಂದ್ಬಿಟ್ಟಿವು. ಎಲ್ಲ ಕಾಣಕತ್ತಲ್ಲ, ಈರುಳ್ಳಿ ಪಾಕೆಟ್ ಕಾಣತ್ತ, ಉಳ್ಳಾಗಡ್ಡಿ ಪಾಕೆಟ್ ಕಾಣತ್ತ. ಇದು ಪೂರ್ತಿ ಯಶವಂತಪುರ್ ಮಾರ್ಕೆಟ್ ಐತ್ರಿ. ಈ ಸೈಡ್ ಹೋದ್ರುನು ಕೂಡ ಅದೇ ಐತಿ. ಈ ಸೈಡು ಕಡೆ ಬಟಾಟೆ ಅದು ಯಾವ ಯಾವ ಸೆಕ್ಷನ್ ಅದಾವ್ರಿ. ನಮ್ ಗಾಡಿನೂ ಅಲ್ಲಿ ಅನ್ಲೋಡ್ ಮಾಡಾಕತ್ತಾರ್ರಿ. ಇದು ಗಾಡಿ ನಮ್ದು ಅನ್ಲೋಡಿಂಗ್ ಮಾಡಾಕತ್ತಾರ ಇದು. ನಮಸ್ಕಾರ ರೀ, ಬೆಂಕಿ ಬಬಲಾದ ಅನ್ಕೋತ ಮತ್ತೊಂದು ವಿಡಿಯೋ ನಿಮ್ಮೆಲ್ಲರಿಗೂ ಸುಸ್ವಾಗತ ಸುಸ್ವಾಗತ. ನಮ್ಮ ಹೊಸ ಜರ್ನಿ ಶುರು ಆಗೈತ್ರಿ, ನಮ್ಮ ಹೊಸ ಟ್ರಿಪ್ ಶುರು ಆಗೈತಿ, ಹೊಸ ವಿಡಿಯೋ ಶುರು ಆಗೈತ್ರಿ. ನಾವು ಇವತ್ತು ಹೊಂಟಿವ್ರಿ ಎಲ್ಲಪ್ಪ ಅಂದ್ರ ನಮ್ಮ ಊರ್ದಿಂತ್ರ ನಾವ್ ಹೊಂಟಿವ್ರಿ ಬೆಂಗಳೂರ್ಕ. ಬೆಂಗಳೂರ್ಗೆ ನಾವ್ ಹೊಂಟಿವ್ರಿ ಇದೇ ಕ್ಯಾಂಟರ್ ಗಾಡಿ. 3-4 ತಿಂಗಳ ಹಿಂದೆ ನಾವು ಉಳ್ಳಾಗಡ್ಡಿ ತುಂಬಾಕ್ ಹೋಗಿದ್ದೀರಿ ಇದೇ ಕ್ಯಾಂಟರ್ ಗಾಡಿ. ಇದೇ ಕ್ಯಾಂಟರ್ ಗಾಡಿ ಒಳಗಿಂತ್ರ ನಾವ್ ಹೊಂಟಿವ್ರಿ ಬೆಂಗಳೂರ್ಕ. ಬೆಂಗಳೂರ್ಕ ನಾವ್ ಅಣ್ಣಾರ ಕರ್ಕೊಂಡ್ ಹೊಂಟಾರ್ರಿ ಗೊಳಸಂಗಿಂತ್ರ. ಗೊಳಸಂಗಿ ಒಳಗ ಗಾಡಿ ಲೋಡ್ ಆಗೈತಿ, ಉಳ್ಳಾಗಡ್ಡಿ ಪಾಕೆಟ್ ಪೂರಾ ತುಂಬ್ಯಾವ್ರಿ ಇದ್ರೊಳಗ. ತೋರಿಸ್ತೀನಿ ಬರ್ರಿ ನಿಮಗ. ಸೊ ಇದು ಉಳ್ಳಾಗಡ್ಡಿ ಪಾಕೆಟ್ ಎಲ್ಲ ಗಾಡಿ ಲೋಡ್ ಆಗೈತ್ರಿ. ಇನ್ನು ಇದೇ ಗಾಡಿ ತಗೊಂಡ್ ಬೆಂಗಳೂರಿಗೆ ಸೀದಾ ನಾ ಹೊಂಟಿವ್ರಿ. ಅಂದ್ರೆ ನಾ ಏನ ಅವ್ರ ಕೂಡ ಸುಮ್ ಜರ್ನಿ ಮಾಡಾಕತ್ತ ಹೊಂಟೀನ್ರಿ. ಯಾವ ರೀತಿ ಎಕ್ಸ್ಪೀರಿಯನ್ಸ್ ಇರ್ತೈತಿ, ಡ್ರೈವರ್ ಲೈಫ್ ಯಾವ ರೀತಿ ಇರ್ತೈತಿ ಅದನ್ನ ತೋರ್ಸಾಕತ್ತ ಹೊಂಟೀನ್ರಿ. ಸೊ ಇದೇ ತನಕ ಕಡಿ ತನಕ ಪ್ರೀತಿ ಕೊಡ್ರಿ, ಸಪೋರ್ಟ್ ಕೊಡ್ರಿ, ನಾ ಕೇಳ್ಕೊತೀನಿ ಅಂತ. ನಡ್ರಪ್ಪ, ನಮ್ಮ ಜರ್ನಿ ಸ್ಟಾರ್ಟ್ ಮಾಡೋದತ್ತೆ. ತುಂಬಾ ಖುಷಿ ಆಗಕತ್ತೈತಿ. ಫಸ್ಟ್ ಆಫ್ ಆಲ್ ನಮ್ಮ ಜರ್ನಿ ಸ್ಟಾರ್ಟ್ ಮಾಡೋದ್ ಸ್ವಲ್ಪ ಸ್ವಲ್ಪ ಖುಷಿ ಇರ್ತೈತಿ. ಆಮ್ಯಾಗಿದ್ರೆ ಇದೇ ಖುಷಿ ಕಡಿ ತನಕ ಇರ್ಲತ್ತ ನಾ ಕೇಳ್ಕೊತೀನಿ. ಬಟ್ ನಡ್ರಿ. ಕರೆಕ್ಟ್ ಈಗ ಟೈಮ್ ಆಗ್ಬಿಟ್ಟೈತ್ರಿ, 11 ಆಗ್ಬಿಟ್ಟೈತಿ. 11ಕ್ಕೆ ಸ್ವಲ್ಪ ಚಾ ಕುಡಿಯಾಕತ್ತ ತರ್ಬೀರಿ NH 15 highway ಮೇಲೆ. ಇಲ್ಲಿ ನಾನು ಹಿಂದೇನ್ ಕಾಣತದ NH 15 highway ಐತಿ, ಅಲ್ಲೇ ಚಾ ಕುಡಿಯಾಕತ್ತ ತರ್ಬಿಟ್ಟು ಇಲ್ಲಿಂದ ಒಂದು ಹೊಸಪೇಟೆ 50 ಕಿಲೋಮೀಟರ್ ಐತಿ. ಇದು ನಮ್ಮ ಗಾಡಿ ಉಳ್ಳಾಗಡ್ಡಿ ಪೂರ್ತಿ ಲೋಡ್ ಐತ್ರಿ. ಇದ್ರೊಳಗೆ ಮಿನಿಮಮ್ ಒಂದು 16 ಟನ್ನಿಂದ ಗಾಡಿ ಐತ್ರಿ. ಅಂದ್ರೆ 16 ಟನ್ನಿಂದ ಮಾಲ್ ತುಂಬ್ಯಾರ, 16 ಟನ್ ಉಳ್ಳಾಗಡ್ಡಿ ತುಂಬ್ಯಾರಿ. ಉಳ್ಳಾಗಡ್ಡಿ ಪಾಕೆಟ್ ಅದಾವ ಅದ್ರೊಳಗೆ. ಸೊ ಅದೇ ತಗೊಂಡ್ ಈಗ ಬೆಂಗಳೂರಿಗೆ ಶಿಫ್ಟ್ ತಗೊಂಡ್ ಹೊಂಟಾರ್ರಿ ಅನ್ನಾರ. ಅದೇ ಗಾಡಿ ಒಳಗಂತ ನಾವ್ ಹೊಂಟೀವ್ರಿ. ಯಾಕಂದ್ರೆ ನೈಟ್ ಬಂದಿವ್ರಿ ಬಂದಿವ್ರಿ 471 ಕಿಲೋಮೀಟರ್ ಜರ್ನಿ ಮಾಡಿ ಬೆಂಗಳೂರಿಗೆ ಬಂದ್ಬಿಟ್ಟಿವ್ರಿ. ಈ ಗಾಡಿ ತಗೊಂಡ, ನಮ್ಮ ಉಳ್ಳಾಗಡ್ಡಿ ಕ್ಯಾಂಟರ್ ಗಾಡಿ ತಗೊಂಡು ಯಶವಂತಪುರ್ ಮಾರ್ಕೆಟ್ ಬೆಂಗಳೂರವರೆಗೆ ಬಂದ್ಬಿಟ್ಟಿವ್. ರಾತ್ರಿ ಒಂದ್ ಸ್ವಲ್ಪ ಕಣ್ಣಿಗೆ ನಿದ್ದೆ ಹತ್ಬಿಟ್ಟೈತ, ಹಿಂದ್ ಮಕ್ಕೊಂಡ್ಬಿಟ್ಟಿದ್ದೆ. ಅಣ್ಣಾರ್ ಇಬ್ರು ಡ್ರೈವರ್ ಅಣ್ಣಾರ್ ಇದ್ರ, ಅವ್ರು ಒಳಗ್ ಗಾಡ್ಯಾಗ ಕೂತಾರ, ಅವ್ರು ತೋರಿಸ್ತೀನಿ ಅಂತ. ಎಲ್ಲದರ ಅಣ್ಣಾರ? ಇಲ್ಲದರ ಅಣ್ಣಾರ ಇಲ್ಲದರ.
ಅಣ್ಣಾರ, ಇನ್ನೊಬ್ರು ಅಣ್ಣಾರ ಎಲ್ಲಿ ಹೋಗ್ಯಾರ? ಆ ಕಡೆ ಹೋಗ್ಯಾರ, ಅಲ್ಲಿ ಅದಾರ. ಅವರು ಅಣ್ಣಾರ ಇಬ್ರು ಡ್ರೈವರ್ ಸ್ವಲ್ಪ ಬದ್ಲಿ ಬದ್ಲಿ ಮ್ಯಾಗ ಡ್ರೈವಿಂಗ್ ಮಾಡಾಕತ್ತಿದ್ದಾರ್ರಿ. ಯಾಕಂದ್ರ ಒಬ್ಬರಿಗೆ ನಿದ್ದೆ ಹತ್ತಂದ್ರ ಒಬ್ರು ಡ್ರೈವ್ ಮಾಡ್ಕೋತ ಮಾಡ್ಕೋತ ಹಂಗ ಯಶವಂತಪುರ್ ಮಾರ್ಕೆಟ್ ಒಳಗೆ ತೊಗೊಂಬಂದಿವ್ರಿ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಪಾಕೆಟ್ ಹಿಂದ್ ಅದಾವ ಇಲ್ಲಿ ಜಾಸ್ತಿ. ಮತ್ತು ಉಳ್ಳಾಗಡ್ಡಿ ಮತ್ತ ಅನ್ನ ಕೇಳಿ ನಿಂದ್ರಿ, ಯಾಕಂದ್ರೆ ನಮಗೂ ಅಷ್ಟೊಂದು ಗೊತ್ತಿಲ್ಲ. ಭಾಳಷ್ಟು ನೋಡ್ರಿ ಉಳ್ಳಾಗಡ್ಡಿ, ಪೂರಾ ಉಳ್ಳಾಗಡ್ಡಿ ಗಾಡಿಗಳು ಅದಾವ. ಇನ್ನ ಅಂದ್ರ ಸುತ್ತಮುತ್ತ ಎಲ್ಲಾ ಕಡೆ ಇದು ಯಶವಂತಪುರ ಮಾರ್ಕೆಟ್ ದೊಡ್ಡದೈತ್ರಿ. ಇಲ್ಲಿ ಈರುಳ್ಳಿ ಅಷ್ಟೇ ತೊಗೊಂಬರ್ತಾರ ಏನ್ ಮತ್ತ ಯಾವ ಅಂತ ಬಟಾಟಿ ಪಟಾಟಿ ತೊಗೊಂಬರ್ತಾರ ಕೇಳ. ಅಣ್ಣ, ಇಲ್ಲಿ ಉಳ್ಳಾಗಡ್ಡಿ ಅಷ್ಟೇ ತೊಗೊಂಬರ್ತಾರ ಏನ್ ಮತ್ತೆ ಯಾರು ತೊಗೊಂಬರ್ತಾರ?
ಉಳ್ಳಾಗಡ್ಡಿ, ಬಟೋಟ ಮತ್ತ ಬ್ಯಾಳಿ, ಶೇಂಗಾ.
ಹಾ ಹಾ
ಒಟ್ಟು ಎಲ್ಲಾ ತರ ಕಾಳ ಕಡಿ ಎಲ್ಲ ಬರ್ತಾವ.
ಕಾಳ ಕಡಿ, ಇಂತ ಈರುಳ್ಳಿ, ಇಂತ ಬಟಾಟಿ ಇದೆಲ್ಲ ತೊಗೊಂಬರ್ತಾರ.
ಎಲ್ಲ ಬರ್ತಾವೆ.
ಹಾ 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 ಹಾ. ಅಂದ್ರೆ ಇವು ಉಳ್ಳಾಗಡ್ಡಿ ಅಷ್ಟೇ ಅನ್ಕೊಳಕತ್ತಿದ್ವಿ, ಆದ್ರೂ ಉಳ್ಳಾಗಡ್ಡಿ ಅಷ್ಟೇ ಇಲ್ರಿ, ಎಲ್ಲಾ ತರ ಬಟಾಟಿ ಏನೋ ಕಾಳ ಕಡಿ ಇದ್ರು ಕೂಡ ಇಲ್ಲಿ ಬರ್ತಾವ ಯಶವಂತಪುರ ಮಾರ್ಕೆಟ್ ಒಳಗೆ. ಸೊ ದೊಡ್ಡ ಮಾರ್ಕೆಟ್ ಅಂತಾರೆ. ಇದಕ್ಕಿಂತ ದೊಡ್ಡ ಮಾರ್ಕೆಟ್ ಇದೆ ಒಂದೇ ಏನ ಮತ್ತೆ ಬೆಂಗಳೂರ್ದಾಗ?
ಇದು ಒಂದೇ ಅಣ್ಣ.
ನೋಡ್ರಿ, ಬೆಂಗಳೂರ್ದಾಗ ದೊಡ್ಡ ಮಾರ್ಕೆಟ್ ಇದು ಯಶವಂತಪುರ ಮಾರ್ಕೆಟ್. ಇದು ಎಲ್ಲಕ್ಕಿಂತ ಬೆಂಗಳೂರಾಗಿನ ದೊಡ್ಡ ಮಾರ್ಕೆಟ್ ಐತ್ರಿ. ಸ್ವಲ್ಪ ಅವತಾರ್ನು ಹಂಗ ಹಿಂಗೋ ಆಗ್ಬಿಟ್ಟೈತಿ. ಕಟಿಂಗ್ನು ನಿನ್ನೆ ಮಾಡ್ಸ್ಕೊಂಡಿದ್ದಾರೆ. ಸ್ವಲ್ಪ ಆದ್ರೂ ಕೂಡ ಚಂದ ಕಾಣಕತ್ತೈತಿ. ನೋಡ್ರಿ, ಎಲ್ಲ ಕಾಣಕತ್ತಲ್ಲ, ಈರುಳ್ಳಿ ಪಾಕೆಟ್ ಕಾಣತ್ತ, ಉಳ್ಳಾಗಡ್ಡಿ ಪಾಕೆಟ್ ಕಾಣತ್ತ. ಇದು ಪೂರ್ತಿ ಯಶವಂತಪುರ ಮಾರ್ಕೆಟ್ ಐತ್ರಿ. ಈ ಸೈಡ್ ಹೋದ್ರುನು ಕೂಡ ಅದೇ ಐತಿ. ಈ ಸೈಡು ಈ ಕಡೆ ಬಟಾಟೆ ಅದು ಯಾವ ಯಾವ ಸೆಕ್ಷನ್ ಅದಾವ್ರಿ. ಈ ಕಡೆ ಉಳ್ಳಾಗಡ್ಡಿ ಸೆಕ್ಷನ್ ಐತಿ, ಆ ಕಡೆ ಬಟಾಟಿ ಸೆಕ್ಷನ್ ಅದ. ಮತ್ತೆ ಇದು ಅಷ್ಟೇ ಇಲ್ರಿ, ಅಚ್ಚಿ ಕಡೆ ಬಾಜುನು ಅದಾವ್, ಆಚೆ ಕಡೆನೂ ಅದಾವ್. ಭಾಳ ದೊಡ್ಡದೈತ್ರಿ. ಇಷ್ಟೆಲ್ಲ ತಿರ್ಗ್ಯಾಡ್ರಿ ತೋರ್ಸಕ್ ಆಗಂಗಿಲ್ಲ. ಬಟ್ ಈಗ ನಾವ್ ಎಲ್ಲಿ ಬಂದೀವಲ್ಲ ಅದಷ್ಟು ತೋರಿಸ್ತೀನಿ ಅಂತ. ಭಾಳ ಜಾಸ್ತಿ ದೊಡ್ಡದೈತ್ರಿ ಉಳ್ಳಾಗಡ್ಡಿ ಮಾರ್ಕೆಟ್ನ, ಅಷ್ಟು ದೊಡ್ಡದೈತ್ರಿ ಇಲ್ಲಿ. ಅಂದ್ರೆ ಇಲ್ಲಿ ಈರುಳ್ಳಿ ರೀ ಜಾಸ್ತಿ ಎಲ್ಲಿ ಎಲ್ಲಿಂದ ದೊಡ್ಡ ದೊಡ್ಡ ಗಾಡಿ ಬಂದು ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ, ತಮಿಳ್ನಾಡು, ಸೊ ಅಲ್ಲಿಂದ ಬಂದು ಬೆಂಗಳೂರ್ದಾಗ ಇಲ್ಲಿ ಮಾರ್ಕೆಟ್ ಒಳಗೆ ಬರ್ತಾರೆ, ಯಶವಂತಪುರ ಮಾರ್ಕೆಟ್ ಒಳಗೆ. ಇದೇ ರೀ, ಇದೇ ರೀ ಗಾಡಿ ನಾವು ಕೂತ್ ಬಂದಿದ್ದೀವಿ ರಾತ್ರಿ. ನಮ್ ಗಾಡಿನೂ ಅಲ್ಲಿ ಅನ್ಲೋಡ್ ಮಾಡಾಕತ್ತಾರ್ರಿ. ಮತ್ತ ಅಲ್ಲಿ ಅನ್ನಪ್ರಸಾದ ಚಾಲು ಇತ್ರಿ. ಅಲ್ಲಿ ಎಲ್ಲ ಡ್ರೈವರ್ಗಳು ಯಾರ್ಯಾರು ಬಂದಿರ್ತಾರೆ ಯಶವಂತಪುರ ಮಾರ್ಕೆಟ್ ಒಳಗೆ ಎಲ್ಲಾರ ಸಲುವಾಗಿ ಇಟ್ಟಾರ. ನಿನ್ನಿಂದ ಸ್ಟಾರ್ಟ್ ಆಗಿದತ್ರಿ, ನಿನ್ನೆ ಇವತ್ತದು ಮತ್ತ ನಾಳೆ ಒಂದ್ ದಿವಸ ಇರ್ಬೋದು ಅಂತ ಅನ್ನಕತ್ತಾರೆ. ಸೊ ಇದು ಗಾಡಿ ನಮ್ದು, ಈ ಕಡೆ ಅನ್ಲೋಡಿಂಗ್ ಮಾಡಾಕತ್ತಾರ ಇದು.